ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಶಿಲ್ಪ ಅಂತ, ಚಿತ್ರದುರ್ಗದಿಂದ. ಸಾವಿತ್ರಮ್ಮ, ನಲವತ್ತೆಂಟು ನಲವತ್ತೇಳು ಇರ್ಬೋದು. ದಾವಣಗೆರೆಗೆ ಹೋದ್ವಿ, ಅಲ್ಲಿ ಸುಸ್ತಾಯಿತು. ಹಾಸ್ಪಿಟ್ಲಿಗೆ ಬಂದು ಅಲ್ಲಿ ಬ್ಲಡ್ ಚೆಕಪ್ ಎಲ್ಲ ಮಾಡಿದಾಗ ಹಿಂಗಾಗೈತೆ ಹೋಗ್ರಿ ಅಂತೇಳಿ ಕಳಿಸಿದ್ರು. ಅವರು ಸ್ವಲ್ಪ ಡೇಟ್ ಆಗಿರಲಿಲ್ಲ, ನಾಲ್ಕೈದು ತಿಂಗಳು ಆಗಲಿಲ್ಲ, ಮುಟ್ಟೋಗೈತೆ ಅಂತ ಇದ್ದರು. ಆಮೇಲೆ ಬ್ಲೀಡಿಂಗ್ ಹೋಗ್ತಾ ಇತ್ತು. ಮತ್ತೆ ಹೋದಾಗ ಏನು ಪ್ರಾಬ್ಲಮ್ ಆಗೈತೆ ಅಂತ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹಾಸ್ಪಿಟ್ಲ್ ಕ್ಯಾನ್ಸರ್ ಆಗೈತೆ, ಇಲ್ಲಿ ಶಿವಮೊಗ್ಗ ಹತ್ರ ಹಾಸ್ಪಿಟ್ಲ್ ಹತ್ರ ಹೋಗ್ರಿ ಅಂತ ಅಂದಿದ್ರು. ಇಲ್ಲ ಕೊಡ್ಸಿದ್ವಿ, ಇಲ್ಲಿ ಉಡುಪಿ ಹತ್ರ ಕ್ಯಾನ್ಸರ್ ಅನ್ನೋದಕ್ಕೆ ಒಂದು ಮೂ ಆರು ತಿಂಗಳು ಮೂರು ತಿಂಗಳು ಕೊಟ್ಟಿದ್ವಿ. ಅಲ್ಲಿ ವಾಸಿ ಆಗಲಿಲ್ಲ. ಅವಾಗಿಂತ ಇವಾಗ ಪರವಾಗಿಲ್ಲ, ಬೆಟ್ರು ಅನ್ಸತ್ತೆ. ಹಾಂ, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ, ಮನೆ ಕೆಲಸ ಎಲ್ಲ ಮಾಡ್ತಾರೆ, ಸ್ವಲ್ಪ ಪರವಾಗಿಲ್ಲ. ಟ್ಯಾಬ್ಲೆಟ್ಸ್ ಟೈಮ್ ಸರಿ ತಗೊಂತಿದ್ದಾರೆ, ಊಟ ಚೆನ್ನಾಗಿ ಮಾಡ್ತಾರೆ. ಅವಾಗೊಂದು ಸ್ವಲ್ಪ ವೈರಸ್ಸು ಜಾಸ್ತಿ ಇತ್ತು, ಇವಾಗ ಕಡಿಮೆ ಆಗೈತೆ. ಊಟ ಚೆನ್ನಾಗಿ ಮಾಡ್ತಾರೆ. ಅವಾಗೊಂಥರ ಸುಸ್ತಾದಂಗೆ, ಇವಾಗ ಪರವಾಗಿಲ್ಲ ಒಂದು ಸ್ವಲ್ಪ.